ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀರಾಘವೇಂದ್ರ ಎಂಬ ನಾಮ ಲೇಖನವನ್ನು 1 ಲಕ್ಷ ಬಾರಿ ಬರೆದ ಅನೇಕ ಸಾಧಕರಿಗೆ ಪ್ರಶಸ್ತಿ ಪತ್ರವನ್ನು ನಾವು ಇದೇ ರಾಯರ ಆರಾಧನೆಯ ಶುಭ ಸಂದರ್ಭದಲ್ಲಿ ನೀಡ್ತಾ ಇದ್ದೇವೆ. ಶ್ರೀರಾಘವೇಂದ್ರ ಅಂತ 1 ಲಕ್ಷ ಬಾರಿ ಬರೆಯುವುದು ಸಾಮಾನ್ಯ ಮಾತಲ್ಲ, ಅಥವಾ ನಾವೇನೋ ಉಳಿದ ಕೆಲಸಗಳನ್ನ ಮಾಡುವಂತ ಇದು ಕೂಡ ಒಂದು ಕೆಲಸ ಅಲ್ಲ. ಇದು ಕೇವಲ ಗುರುಗಳು ಸ್ವತಃ ಪ್ರೇರಣೆಯನ್ನ ಮಾಡಿ ಆಯಾ ಸಾಧಕರಿಂದ ಬರೆಸಿಕೊಳ್ಳುವಂತಹ ಒಂದು ಅದ್ಭುತವಾದ ಜೀವಮಾನದ ಒಂದು ಸಾಧನೆ ಇದಾಗಿದೆ. ಶ್ರೀರಾಘವೇಂದ್ರ ಅಂತಂದ್ರೆ ಅದು ಭಗವಂತನ ನಾಮ ಸಂಕೀರ್ತನೆ. ಕಲವು ಹರಿನಾಮ ಸಂಕೀರ್ತನಂ ಅಂತ ಹೇಳಿದಂತೆ ಕಲಿಯುಗದ ಸಾಧಕರಿಗೆ ಸಾಧನೆ ಆಗುವುದು ಕೇವಲ ಭಗವಂತನ ನಾಮಸ್ಮರಣೆಯಿಂದ. ಕಲಿಯುಗದಲ್ಲಿ ಸಾಧನೆಯನ್ನು ನಾವು ಮಾಡಿಕೊಳ್ಬೇಕು ಅಂದ್ರೆ ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾಲೇ ಇರಬೇಕು. ಯಾವುದೇ ನಾಮವಾಗಲಿ ಭಗವಂತನ ನಾಮವನ್ನ ಹೇಗೆ ಸಮುದ್ರದ ನೀರು ಅಲೆ ಅಲೆಯಾಗಿ ಬರ್ತಾನೆ ಇರುತ್ತೋ ಪ್ರವಾಹ, ಹಾಗೆ ನಮ್ಮ ಮನಸ್ಸಿನಲ್ಲಿ ಹರಿನಾಮ ಸಂಕೀರ್ತನೆಯ ಪ್ರವಾಹ ಪ್ರತಿ ಕ್ಷಣವೂ ಕೂಡ ಬರ್ತಾನೆ ಇರಬೇಕು, ಬರ್ತಾನೆ ಇರಬೇಕು. ಅದಕ್ಕೆ ನಾ ಹೇಳಿದ್ದು ಶ್ರೀರಾಘವೇಂದ್ರ ಶ್ರೀರಾಘವೇಂದ್ರ ಅಂತ ನೀವು ಬರಿಬೇಕಾದ್ರೆ ಮನಸ್ಸಿನಲ್ಲೂ ಕೂಡ ಅದನ್ನ ಹೇಳಿ ಜಪ ಮಾಡ್ತಾ ಅದನ್ನ ಬರಿತಾ ಹೋಗಿ. ಹಾಗೆ ಶ್ರೀರಾಮಚಂದ್ರ, ಭಗವಂತನಾದ ಶ್ರೀರಾಮಚಂದ್ರ ಏನಿದ್ದಾನೆ ಅವನನ್ನ ಸ್ಮರಣೆ ಮಾಡಿ ಚಿನ್ಮಯ ಸ್ವರೂಪ, ಅವನು ಸಚ್ಚಿದಾನಂದ ಸ್ವರೂಪ, ಅಂತಹ ಚಿದಾತ್ಮಕನಾದ ಆನಂದಾತ್ಮಕನಾದ ಸತ್ಯ ಸ್ವರೂಪನಾದ ಧರ್ಮ ಸ್ವರೂಪನಾದ ನಮ್ಮೆಲ್ಲರನ್ನ ರಕ್ಷಣೆ ಮಾಡ್ತಾ ಇರುವಂತಹ ಶ್ರೀರಾಮಚಂದ್ರನ ಸ್ಮರಣೆ ನಮ್ಮ ಹೃದಯದಲ್ಲಿ ಅವಿಚ್ಛಿನ್ನವಾಗಿ ನಿರಂತರವಾಗಿ ಬರ್ತಾ ಹೋಗಬೇಕು. ಶ್ರೀರಾಮಚಂದ್ರನ ಪಾದ ಕಮಲಗಳಲ್ಲಿ ಸೇವಾ ನಿರತರಾಗಿರುವಂತಹ ವಾಯುದೇವರ, ಹನುಮಂತ ದೇವರ ಸ್ಮರಣೆಯೂ ಕೂಡ ನಮ್ಮ ಮನಸ್ಸಿನಲ್ಲಿ ಬಂದು ಅನಂತರ ನಾವು ಮಂತ್ರಾಲಯ ಪ್ರಭುಗಳ ಸೇವೆಯಲ್ಲಿ ನಾವು ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕು. ಹೀಗೆ ಶ್ರೀರಾಘವೇಂದ್ರ ಅಂತ ಬರಿತಾ ಇರಬೇಕಾದ್ರೆ ನಾವು ಭಗವಂತನ ಸ್ಮರಣೆಯನ್ನ ಮಾಡ್ತಾ ಮಾಡ್ತಾ ಬರಿತಾ ಹೋಗಬೇಕು. ಈ ರೀತಿಯಾಗಿ ಇಲ್ಲಿಯ ತನಕ ಅನೇಕ ಸಾಧಕರು 1 ಲಕ್ಷ ಬಾರಿ ಬರೆದಿದ್ದಾರೆ, ಸಮರ್ಪಣೆ ಮಾಡಿದ್ದಾರೆ. ಆ ಎಲ್ಲ ಸಾಧಕರನ್ನು ಗುರುತಿಸಿ ನಮ್ಮ ಸಂಸ್ಥೆಯಿಂದ ಅವರೆಲ್ಲರಿಗೂ ಕೂಡ ಇವತ್ತಿನ ದಿವಸ ನಾವು ಶತಸಹಸ್ರ ಶ್ರೀ ರಾಘವೇಂದ್ರ ನಾಮ ಲೇಖಕ ಎಂಬ ಬಿರುದನ್ನು ಪ್ರದಾನ ಮಾಡ್ತಾ ಇದ್ದೇವೆ. ಶ್ರೀ ರಾಘವೇಂದ್ರರ ಆರಾಧನೆಯ ಈ ಶುಭ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕೂಡ ಗುರುರಾಯರ ಅನುಗ್ರಹವನ್ನ ಪ್ರಾರ್ಥನೆ ಮಾಡಿ ಅವರಿಗೆ ನಾವು ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದನ್ನು ನಾವು ಪ್ರದಾನ ಮಾಡ್ತಾ ಇದ್ದೇವೆ.
ಈಗಾಗಲೇ ಯಾರು ನಮಗೆ ವಾಟ್ಸ್ಯಾಪ್ ಮೂಲಕ ತಾವು ಬರೆದದ್ದನ್ನು ತಿಳಿಸಿದ್ದಾರೆ ಅವರೆಲ್ಲರ ಜೊತೆ ಪುನಃ ಪುನಃ ನಾವು ಸಂಪರ್ಕವನ್ನು ಮಾಡಿ ಅವರೆಲ್ಲರಿಂದ ನಾವು ಮಾಹಿತಿಯನ್ನು ಪಡೆದುಕೊಂಡು ಒಬ್ಬೊಬ್ಬರ ಸಾಧನೆಯನ್ನು ಈ ಪ್ರಶಸ್ತಿ ಪತ್ರದಲ್ಲಿ ಪೂರ್ಣವಾಗಿ ಅಳವಡಿಸಿ ಅದನ್ನು ನಾವು ಗುರುರಾಯರಿಗೆ ಸಮರ್ಪಿಸಿ ಗುರುರಾಯರ ಅನುಗ್ರಹವನ್ನು ಬೇಡ್ತಾ ಇಲ್ಲಿ ಪ್ರಶಸ್ತಿ ಪತ್ರವನ್ನು ನಾವು ಸಿದ್ಧಗೊಳಿಸಿದ್ದೀವಿ. ಯಾರ್ಯಾರಿಗೆ ಪ್ರಶಸ್ತಿ ಪತ್ರ ಇಲ್ಲಿಯ ತನಕ ಸಿದ್ಧಗೊಳಿಸಲಾಗಿದೆ ಅವರೆಲ್ಲರ ಲಿಸ್ಟನ್ನು ನಾವಿಲ್ಲಿ ಉಲ್ಲೇಖ ಮಾಡ್ತಾ ಇದ್ದೀವಿ.
ಈ ಪಟ್ಟಿಯಲ್ಲಿ
ನೀವು ಗಮನಿಸಿ, ಯಾರ ಹೆಸರಿದೆ ಎಂಬುದನ್ನು ಗಮನಿಸಿ. ಅವರಿಗೆ ತಲುಪದಿದ್ದರೆ ಪುನಃ ಪುನಃ ನಮ್ಮನ್ನು ಸಂಪರ್ಕ ಮಾಡಲಿ. ಯಾರಿಗೆ ಈಗಾಗಲೇ ಬರೆದು ನಮಗೂ ಕೂಡ ಗಮನಕ್ಕೆ ಬಂದಿಲ್ಲ, ಅದು ಬಿಟ್ಟು ಹೋಗಿದೆ ಅಂಥವರು ನಮಗೆ ಪುನಃ ವಾಟ್ಸ್ಯಾಪ್ ಮೂಲಕ ತಿಳಿಸಿಕೊಡಿ. ಇಲ್ಲಿಯ ತನಕ ನೀವು ನೋಡಿದಂತೆ, ಇಲ್ಲಿ ನೋಡ್ತಾ ಇರುವಂತೆ ಶ್ರೀರಾಘವೇಂದ್ರ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೆದ ಎಲ್ಲ ಸಾಧಕರಿಗೆ ಗುರುರಾಯರ ಆರಾಧನೆಯ ಶುಭ ಸಂದರ್ಭದಲ್ಲಿ ದೀರ್ಘಾಯುಷ್ಯ, ಒಳ್ಳೆಯ ಆರೋಗ್ಯ, ಒಳ್ಳೆಯ ಮನಸ್ಸು, ದೃಢ ಮನಸ್ಸು, ಸತ್ಸಂಕಲ್ಪ, ಸದ್ಗುಣಗಳು ಇವೆಲ್ಲವನ್ನು ಕೂಡ ನೀಡಿ ಅವರ ಮನೆ ಮಂಗಳಮಯವಾಗುವಂತೆ ಗುರುರಾಯರು ಅನುಗ್ರಹವನ್ನು ಮಾಡಲಿ. ಅವರ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರಲಿ. ಗುರುರಾಯರು 1 ಲಕ್ಷ ಬಾರಿ ಬರೆಸಿದ್ದು ನಾವಲ್ಲ, ಅವರೂ ಅಲ್ಲ, ನೀವು ಬರೆದವರು ನೀವು ಬರೆದದ್ದಲ್ಲ, ಗುರುರಾಯರೇ ಒಳಗಡೆ ನಿಂತು ಬರೆಸಿದ್ದಾರೆ. ಯಾಕೆ ಅಂದರೆ ಈ ಎಲ್ಲ ಸಾಧಕರಿಗೆ ಏನೋ ಒಂದು ಕೊಡಬೇಕು ಅನ್ನುವಂತಹ ಅವರಿಗೆ ಅಪೇಕ್ಷೆ ಇದೆ. ಸಾಧನೆ ಮಾಡದೆ ಯಾರಿಗೂ ಏನನ್ನೂ ಗುರುಗಳು ಕೂಡ ಕೊಡುವಂತೆ ಇಲ್ಲ. ಅದಕ್ಕೆ ಸಾಧನೆ ಮಾಡಿಸಿದ್ದಾರೆ. ಅವರು ಏನು ಕೊಡಬೇಕು ಅನ್ನುವಂತಹ ನಿಶ್ಚಯ ಗುರುಗಳಿಗಿದೆ. ಅವರು ಅವರಿಗೆ ಬೇಕಾದದ್ದನ್ನೆಲ್ಲವನ್ನು ಕೂಡ ನೀಡಿ ಅವರ ಜೀವನವನ್ನು ಉದ್ಧಾರ ಮಾಡ್ತಾರೆ. ಅವರ ಜೀವನ ಹಸನ್ಮುಖಿಯಾಗುತ್ತೆ, ಶಾಂತಿಯುತವಾಗಿ ನಡೆಯುತ್ತೆ, ಜೀವನದಲ್ಲಿ ಒಳ್ಳೆಯ ಸಾಧನೆ ಆಗುತ್ತೆ. ಸಾಧಕರೇ, ಪ್ರಶಸ್ತಿ ಪತ್ರವನ್ನ ಸ್ವೀಕರಿಸಿದ ಸಾಧಕರೇ, ಇಲ್ಲಿಗೆ ನಿಮ್ಮ ಸಾಧನೆ ಮುಗೀತು ಅಂತ ತಿಳಿದುಕೊಳ್ಬೇಡಿ. ಮುಂದೆ 10 ಲಕ್ಷ ಬರೆಯುವ ಸಂಕಲ್ಪವನ್ನು ಮಾಡಿ. ಅಯ್ಯೋ ಒಂದಾದ್ಮೇಲೆ ಒಂದು ಹೇಳ್ತಾ ಇರ್ತೀರಲ್ಲ ಅಂತ ಅಂದಬೇಡಿ. ನಾನು ಬರೀಬೇಡ ಅಂದ್ರೂ ನಿಮಗೆ ಬರೆಯದೇ ಕೂತ್ಕೊಳ್ಳಿಕ್ಕೆ ನಿಮ್ಮ ಕೈಲೇ ಆಗಲ್ಲ. ಅದು ಸಾಧನೆಯ ಮರ್ಮವೇ ಇದು. ಒಮ್ಮೆ ನಾವು ಸಾಧನೆಗೆ ಧುಮುಕಿದಾಗ ಅದರಲ್ಲೇ ಇದ್ದು ಬಿಡೋಣ, ಈ ಬಾಹ್ಯ ಪ್ರಪಂಚ ಹೊಲಸು ಪ್ರಪಂಚ ಬೇಡ ಅಂತ ನಮ್ಮ ಮನಸ್ಸೇ ಅಂತರಂಗವೇ ನಮ್ಮನ್ನ ಚುಚ್ಚಿ ಹೇಳುತ್ತೆ. ಆದ್ದರಿಂದ ನಿಮ್ಮ ಈ ಸಾಧನೆಯ ಜೊತೆ ನಾವಿದ್ದೇವೆ. ನಾವು ನಿಮಗೆ ಸಂಪೂರ್ಣವಾಗಿ ಬೆಂಬಲಿಗರಾಗಿ ಸಹಕಾರಿಗಳಾಗಿ ಇರ್ತೀವಿ. ಗುರುರಾಯರು ಇದ್ದಾರೆ. ನಾವು ಬಾಹ್ಯವಾಗಿ ಇದ್ದರೆ ಅಂತರಂಗದಲ್ಲಿ ಗುರುರಾಯರಿದ್ದಾರೆ. ಆದ್ದರಿಂದ ನೀವು ಹಿಂದೆ ಮುಂದೆ ನೋಡದೇನೆ ನಿರಂತರ ನಿಮ್ಮ ಮನಸ್ಸಿನಲ್ಲಿ ಗುರುರಾಯರ ಸ್ಮರಣೆ, ಹನುಮಂತ ದೇವರ ಸ್ಮರಣೆ, ಶ್ರೀರಾಮಚಂದ್ರನ ಚಿನ್ಮಯನಾತ್ಮಕನಾದ ಸಚ್ಚಿದಾನಂದ ಸ್ವರೂಪಿಯಾದ ಆ ಪರಮಾತ್ಮನ ಸ್ಮರಣೆ ನಿಮ್ಮ ಮನಸ್ಸಿನಲ್ಲಿ ಪ್ರವಾಹದಂತೆ ಅವಿಚ್ಛಿನ್ನವಾಗಿ ಬರ್ತಾ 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 ಹೋಗ್ಲಿ. ನಿಮ್ಮ ಜೀವನ ಸಾರ್ಥಕ ಜೀವಮಾನ ಪ್ರಶಸ್ತಿಯನ್ನು, ಸಾರ್ಥಕ ಜೀವನ ಪ್ರಶಸ್ತಿಯನ್ನು ಪಡೆದುಕೊಳ್ಳಿ.
10 ಲಕ್ಷ ಬರೆದು
ಏತನ್ಮೂಲಕವಾಗಿ ಜೀವನದಲ್ಲಿ ಹೆಮ್ಮೆಯ ವ್ಯಕ್ತಿಗಳಾಗಿ ಬದುಕಿ ಮುಂದಿನ ಜನಾಂಗಕ್ಕೆ ಆದರ್ಶಪ್ರಾಯರಾಗಿ ಮಿಂಚಿರಿ ಎಂಬುದಾಗಿ ಹೇಳ್ತಾ, ಮುಂದೆ ಯಾರು 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೆದಿದ್ದಾರೋ ಅವರೆಲ್ಲರೂ ಕೂಡ ನಮ್ಮನ್ನ ಸಂಪರ್ಕಿಸಿ ವಾಟ್ಸ್ಯಾಪ್ ಮೂಲಕ. ನಿಮಗೂ ಕೂಡ ಒಳ್ಳೆಯ ಪರ್ವಕಾಲದಲ್ಲಿ ಈ ಪ್ರಶಸ್ತಿ ಪತ್ರವನ್ನು ಗುರುರಾಯರು ನೀಡುತ್ತಾರೆ ಎಂಬುದಾಗಿ ಹೇಳ್ತಾ, ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತೆ ಬಾಲಂ ವಿಷ್ಣುರ್ಮೇ ಪರಮಸ್ವರುತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.